ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋ ವಿಷಯ SSP scholarship. ಮಕ್ಕಳಿಗೆ 1 to 10th ಮಕ್ಕಳಿಗೆ ಸ್ಕಾಲರ್ಶಿಪ್ನ ಯಾವ ಥರ ಅಪ್ಲೈ ಮಾಡೋದು, ಮನೇಲೇ ಮೊಬೈಲಲ್ಲೇ ಅಪ್ಲೈ ಮಾಡ್ಬೋದು. ಯಾವುದೇ ಥರದ ಸ್ಕ್ಯಾನ್ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋವಂಥದ್ದಿರಲ್ಲ. ಬರೀ ನಂಬರ್ಗಳನ್ನ, ಏನೋ RD number, ಈ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ದು RD number ಮತ್ತು ಮಗುವಿನ ಆಧಾರ್ ಕಾರ್ಡ್ ನಂಬರಿಂದ ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡೋಣ. ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಇರಬೇಕು ಅಂದರೆ ಮಗುವಿನ ಆಧಾರ್ ಕಾರ್ಡ್ ನಂಬರ್ ಇರಬೇಕು, ಮತ್ತು ಕ್ಯಾಸ್ಟ್ ಇನ್ಕಮ್ದು RD number ಇರಬೇಕು. ಈ SC ST ಆದರೆ ಸಬ್ ಸಪ್ರೇಟ್ ಬರುತ್ತೆ, ಕ್ಯಾಸ್ಟ್ ನಂಬರೇ ಬೇರೆ, ಇನ್ಕಮ್ ನಂಬರೇ ಬೇರೆ, ಅದೆರಡನ್ನು ಇಟ್ಕೊಂಡಿರಬೇಕು. ಆಮೇಲೆ ಸ್ಟ್ಯಾಟ್ಸ್ ID ಅಂತ ಬರುತ್ತೆ, ಅದು ಸ್ಕೂಲಲ್ಲಿ ಸಿಗುತ್ತೆ, ಅದನ್ನು ತಗೋಬೇಕಾಗುತ್ತೆ. ನೀವು ಸ್ಕೂಲಲ್ಲಿ ಕೇಳಿದ್ರೆ ಅವರು ಕೊಡ್ತಾರೆ, ಅದೊಂದು ಇರಬೇಕಾಗುತ್ತೆ. ಮೊದಲಿಗೆ ನಾವು ಯಾವುದಾದ್ರು ಒಂದು ಸರ್ಚ್ ಬಾರ್ಗೆ ಹೋಗ್ಬಿಟ್ಟು SSP pre matric scholarship ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಪ್ರೀ ಮೆಟ್ರಿಕ್ ಸ್ಕಾಲರ್ಶಿಪ್ ಫಸ್ಟ್ ಬರುತ್ತಲ್ಲ ಆಪ್ಷನ್, ಅದನ್ನು ಕ್ಲಿಕ್ ಮಾಡಿ. ಇವಾಗ ನೋಡಿ ಪೇಜ್ ಓಪನ್ ಆಗುತ್ತೆ, ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ. ಇಲ್ಲಿ ಎರಡು ಆಪ್ಷನ್ಸ್ ಕಾಣ್ತಾ ಇದ್ದಾರೆ, ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ, ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಂತ ಎರಡು ಬರುತ್ತೆ. ಈ ಕೆಳಗಡೆ ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಯಾರು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ದೀರಾ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇರ್ತಾರೆ ಮಕ್ಕಳು, ಯಾರು ಅಪ್ಲೈನೇ ಮಾಡಿಲ್ಲ ನೀವು ಹಿಂದೆ ಅಂತವರು, ಈ ಥರ ಈ ಖಾತೆನ ಕೆಳಗಡೆ ಕ್ಲಿಕ್ ಮಾಡ್ಕೋಬೇಕು. ನಂದು ಇರೋದ್ರಿಂದ ನಾನು ಅದನ್ನು ತೋರಿಸಲ್ಲ, ಹೇಳ್ತೀನಿ ಯಾವ ಥರ ಅಪ್ಲೈ ಮಾಡೋದು ಅಂತ. ಈಗ ಹೊಸ ಖಾತೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಆಧಾರ್ ಕಾರ್ಡ್ ಕೇಳುತ್ತೆ, ಮಗುವಿನ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ನಂಬರ್ ಎಂಟ್ರಿ ಮಾಡಿದ್ರೆ ಮಗುವಿನ ಆಧಾರ್ ಕಾರ್ಡ್ ನೇಮ್ ನೆಕ್ಸ್ಟ್ ಪೇಜ್ಗೆ ಹೋಗಿ ಮಗುವಿನ ಆಧಾರ್ ಕಾರ್ಡ್ ನೇಮು, ನಿಮ್ಮ ಆಧಾರ್ ಕಾರ್ಡಲ್ಲಿ ಏನಿದೆ ಅದೇ ಥರ ಮಗುವಿನ ಆಧಾರ್ ಕಾರ್ಡ್ ನೇಮ್ ಹಾಕಬೇಕು. ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಆಮೇಲೆ ಚೆಕ್ ಬಾಕ್ಸ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ನೆಕ್ಸ್ಟು ನಿಮ್ಮದೊಂದು ಫೋನ್ ನಂಬರ್ ಕೇಳುತ್ತೆ. ನಿಮ್ಮದೊಂದು ಫೋನ್ ನಂಬರ್ ಎಂಟ್ರಿ ಮಾಡಬೇಕಾಗತ್ತೆ. ಎಂಟ್ರಿ ಮಾಡಿ ಒಂದು OTP ಬರುತ್ತೆ, OTP entry ಮಾಡಿ ಸಬ್ಮಿಟ್ ಕೊಟ್ಟು ನೆಕ್ಸ್ಟ್ ಪೇಜಲ್ಲಿ ನೀವು ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಒಂದು ಪಾಸ್ವರ್ಡ್ ಎಂಟ್ರಿ ಮಾಡಬೇಕಾಗುತ್ತೆ ಮತ್ತು ಕನ್ಫರ್ಮ್ ಸೇಮ್ ಒಂದೇ ಥರ ಕನ್ಫರ್ಮ್ ಪಾಸ್ವರ್ಡ್ ಎಂಟ್ರಿ ಮಾಡಿಬಿಟ್ಟು ನೀವು ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮದು ಅಲ್ಲಿಗೆ ಅಕೌಂಟು ಕ್ರಿಯೇಟ್ ಆದಂಗೆ. ಧನ್ಯವಾದಗಳು, ನಿಮ್ಮ SSP account ಯಶಸ್ವಿಯಾಗಿ ಸೃಜಿಸಲಾಗಿದೆ ಅಂತ ಬರುತ್ತೆ. ಅದು ಆಟೋಮೆಟಿಕ್ ನಿಮ್ಮ ಅಕೌಂಟು ಕ್ರಿಯೇಟ್ ಆಗಿರುತ್ತೆ. ಇವಾಗ ನೀವು ನೆಕ್ಸ್ಟ್ ಮೇನ್ ಪೇಜ್ ಬರಬೇಕಾಗುತ್ತೆ. ಮತ್ತು ನೀವು ಇಲ್ಲಿ ಬಂದು ಫಸ್ಟ್ ಆಪ್ಷನ್ಸ್ ಕಳ್ಕೊಂಡು 2025-26ನೇ ಸಾಲಿನ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ ನೀವು. ಇವಾಗ ನೋಡಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇದು ಲಾಗಿನ್ ಪೇಜು. ಇಲ್ಲಿ ಯೂಸರ್ ID ಇದೆಯಲ್ಲ, SSP ID ಹಾಕಿ, ಮತ್ತು ಪಾಸ್ವರ್ಡ್ ಇದೆಯಲ್ಲ, ಅಲ್ಲಿ ನಿಮ್ಮ ಪಾಸ್ವರ್ಡ್ ಕ್ರಿಯೇಟ್ ಮಾಡಿದ್ರಲ್ಲ ಅದನ್ನು ಪಾಸ್ವರ್ಡ್ ಹಾಕಿ, ಕೆಳಗಡೆ ಕಾಣ್ತಿರೋ ಕ್ಯಾಪ್ಚಾ ಎಂಟ್ರಿ ಮಾಡಿ, ಕರೆಕ್ಟಾಗಿ ಎಂಟ್ರಿ ಮಾಡಿ ಸ್ಟೂಡೆಂಟ್ ಲಾಗಿನ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ಇಲ್ಲೊಂದು ಇನ್ಸ್ಟ್ರಕ್ಷನ್ಸ್ ಬರುತ್ತೆ, ಅದು ಓದ್ಕೊಬಿಟ್ಟು ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ apply for pre matric scholarship ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಒಂದು ಇನ್ಸ್ಟ್ರಕ್ಷನ್ಸ್ ಬರುತ್ತೆ, important instructions of student and applications ಅಂತ. ಅದು ಓದ್ಕೊಬಿಟ್ಟು ಕೆಳಗಡೆ ಓಕೆ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಸ್ಟೆಪ್ 1 ಅಂತ ಇದೆಯಲ್ಲ, ಹಂತ 1, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಪ್ಲೈ ಅಂತ ಇದೆಯಲ್ಲ ಅದ್ರ ಮೇಲೆ. ಇಲ್ಲಿ ನೀವು ಸ್ಕೂಲಿಂದ ಸ್ಟ್ಯಾಟ್ಸ್ ID ಅಂತ ಕೊಟ್ಟಿರ್ತಾರಲ್ಲ, ಆ ಸ್ಟ್ಯಾಟ್ಸ್ ID ಇಲ್ಲಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿಬಿಟ್ಟು ಗೆಟ್ ಡೇಟಾ ಅಂತ ಇದೆಯಲ್ಲ, ಗೆಟ್ ಡೇಟಾ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮದು ಫುಲ್ಲು ಕಂಪ್ಲೀಟ್ ಡೇಟಾ ಇಲ್ಲಿ ಫೆಚ್ ಆಗುತ್ತೆ. ಏನು ಸ್ಟೂಡೆಂಟ್ ನೇಮು ಏನಿದೆ ನೋಡಿ, ಸ್ಟೂಡೆಂಟ್ ನೇಮು ಮತ್ತು ಸ್ಟ್ಯಾಟ್ಸ್ ID ಮತ್ತು ಆಧಾರ್ದು ಎರಡೂ ಸೇಮ್ ಇದೆಯಾ ನೇಮ್ ಕೊಟ್ಟಿರೋ ಅಂಥದ್ದು ಅಂತ, ಹೌದು ಅಂತ ಕರೆಕ್ಟ್ ಇದ್ದರೆ ಓಕೆ ಅಂತ ಸೆಲೆಕ್ಟ್ ಕೊಡಿ. ಇಲ್ಲಿ ಜೆಂಡರು, ನಿಮ್ಮ ಸ್ಕೂಲು, ಸ್ಕೂಲ್ ಅಡ್ರೆಸ್ಸು ಮತ್ತು ತಂದೆ ನೇಮು, ತಾಯಿ ನೇಮ್ ಎಲ್ಲ ಬರುತ್ತೆ.
ಹಾಗೆ ಕೆಳಗಡೆ ಒಂದು ಡಿಸ್ಪ್ಲೇ ಡೀಟೇಲ್ಸ್ are correct ಅಂತ ಕೇಳುತ್ತೆ. ಚೆಕ್ ಬಾಕ್ಸ್ ಇದೆಯಲ್ಲ, ಹೌದು ಹೌದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಬೇಕಾಗತ್ತೆ. ಡೇಟಾ ಸೇವ್ ಸಕ್ಸಸ್ಫುಲಿ, ಓಕೆ ಅಂತ ಕೊಡಿ. ಕೆಳಗಡೆ ಬಂದರೆ ಹಾಗೆ ಇಲ್ಲಿ ನೋಡಿ, ಪೇರೆಂಟ್ಸ್ ಆಕ್ಯುಪೇಷನ್ ಡೀಟೇಲ್ಸ್ ಇದೆ. ಪೋಷಕರು ಅನೈರ್ಮಲ್ಯ ವೃತ್ತಿಯಲ್ಲಿ ತೊಡಗಿರುವವರೇ, ಇಲ್ಲ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಪೋಷಕರು ಅನೈರ್ಮಲ್ಯ ವೃತ್ತಿಯಲ್ಲಿ ತೊಡಗಿದ್ದಾರಾ ಅಂತ ಕೇಳುತ್ತೆ. ಇಲ್ಲ ಅಂತ ನೋ ಅನ್ನೋದಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ಡೇಟಾ ಸೇವ್ ಸಕ್ಸಸ್ಫುಲಿ, ಓಕೆ ಅಂತ ಕೊಡಿ. ಇಲ್ಲಿ ಬಂದು "Do have a caste income certificate" ಅಂತ ಕೊಡಿ. ಹೌದು ಅಂತ ಕೊಡಿ. ಇಲ್ಲಿ ರಿಲಿಜಿಯನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ಯಾವುದೋ ಧರ್ಮ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಹಾಕಬೇಕಾಗತ್ತೆ. OBC ಅವರಿಗಾದರೆ ಎರಡು ಸೇಮ್ ಇರುತ್ತೆ, ಒಂದೇ ಇರುತ್ತೆ caste income certificate. SC ST ಅವ್ರಿಗಾದ್ರೆ ಬೇರೆ ಬೇರೆ ಇರುತ್ತೆ, ಅದನ್ನು ನೋಡ್ಕೊಂಡು ಹಾಕಿ. SC ST ಅವರು ಸಪ್ರೇಟ್ ಹಾಕಬೇಕು. ಕ್ಯಾಸ್ಟೇ ಬೇರೆ, ಇನ್ಕಮ್ದೇ ಬೇರೆ. ಎರಡನ್ನು ಕರೆಕ್ಟಾಗಿ ಎಂಟ್ರಿ ಮಾಡಾದಮೇಲೆ ಕೆಳಗಡೆ ಚೆಕ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಎಂಟ್ರಿ ಮಾಡಿದೆಲ್ಲ ಬರುತ್ತೆ. ನಿಮ್ಮದು RD number ಏನಿರುತ್ತೆ ಅದು, ನಿಮ್ಮ ನೇಮು, ಕ್ಯಾಸ್ಟ್, ಜಾತಿ ಯಾವುದು, ಉಪಜಾತಿ ಮತ್ತು ನಿಮ್ಮದು ಇನ್ಕಮ್ಮು, ಆದಾಯ ಎಲ್ಲ ತೋರಿಸುತ್ತೆ. ಡಿಸ್ಪ್ಲೇ ಡೀಟೇಲ್ಸ್ ಅದು ಕರೆಕ್ಟ್ ಅಂತ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಮತ್ತು ಚೆಕ್ ಸೇವ್ ಆ್ಯಂಡ್ ಪ್ರೊಸೀಡ್ ಆದಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲೆಲ್ಲ ತೋರಿಸುತ್ತೆ. ನಿಮ್ಮ ನೇಮು, ಕ್ಯಾಸ್ಟಲ್ಲಿ ಏನಿದೆ, ಇನ್ಕಮಲ್ಲಿ ಏನಿದೆ, ಆಧಾರಲ್ಲಿ ಏನಿದೆ. ನಿಮ್ಮ ನೇಮೆಲ್ಲ ಕರೆಕ್ಟ್ ಇದ್ದರೆ ಎಸ್ ಅಂತ ಕೊಡಿ. ನೋಡಿ, ಇವಾಗ "Backward Classes Welfare Department is not receiving fresh applications" ಅಂತ ಬರುತ್ತೆ. ಆದರೆ ರೈತರದ್ದು ಮತ್ತು ಲೇಬರರ್ದು, ವೆಲ್ಫೇರ್, ಡಿಸಬಿಲಿಟಿ, ಸೈನಿಕ್ದು ಎಕ್ಸೆಪ್ಟ್ ಅಂತ ಕೊಡ್ತಾರೆ. ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ ಅಂತ ಕ್ಲಿಕ್ ಮಾಡಿ. ಸೇವ್ ಆ್ಯಂಡ್ ಪ್ರೊಸೀಡ್ ಕೊಟ್ಟ ಮೇಲೆ ಕೆಳಗಡೆ ಬನ್ನಿ. ಪರ್ಸನ್ ವಿತ್ ಡಿಸಬಿಲಿಟಿ ಅಂತ ಕೇಳುತ್ತೆ. ನೀವು ವಿಕಲಚೇತನರೇ ಅಂತ ನೋ ಅಂತ ಸೆಲೆಕ್ಟ್ ಮಾಡಿ. ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ಡೇಟಾ ಸೇವ್ ಸಕ್ಸಸ್ಫುಲಿ ಬರುತ್ತೆ. ಓಕೆ. ಮತ್ತು ಕೆಳಗಡೆ ಬಂದರೆ ಹಾಗೆ ನಿಮ್ಮದು ಇನ್ಫಾರ್ಮೇಷನ್ಸ್ ಎಲ್ಲ ಡಿಸ್ಪ್ಲೇ ಆಗುತ್ತೆ. ನೀವು ಎಂಟ್ರಿ ಮಾಡಿರೋ ಇನ್ಫಾರ್ಮೇಷನ್ಸ್ ಎಲ್ಲವ, ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿ ಆಟೋ ಫೆಚ್ ಆಗುತ್ತೆ ಇದೆಲ್ಲವ, ಪಿನ್ ಕೋಡು, ನಿಮ್ಮ ಅಡ್ರೆಸ್ಸು. ಡಿಸ್ಪ್ಲೇ ಡೀಟೇಲ್ಸ್ are correct ಅಂತ ಕೊಡುತ್ತೆ. ಎಸ್ ಅಂತ ಕೊಟ್ಬಿಟ್ಟು ಸೇವ್ ಆ್ಯಂಡ್ ಸಬ್ಮಿಟ್ ಕೊಟ್ಟರೆ ಡಾಟಾ ಸೇವ್ ಸಕ್ಸಸ್ಫುಲಿ ಆಗುತ್ತೆ. ನೋಡಿ, ಈಗ ಮತ್ತೆ ಫುಲ್ ಮೇಲ್ಗಡೆ ಬಂದು ರೈಟಲ್ಲಿ ನೋಡಿ, ಬಲಗಡೆ ನೆಕ್ಸ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಡೇ ಸ್ಕಾಲರ, ಹಾಸ್ಟೆಲ್ ಡೀಟೇಲ್ ಎಂಟ್ರಿ ಮಾಡಬೇಕಾಗತ್ತೆ. Are you day scholar? ಹೌದು, ನಾವು ಮನೆಯಿಂದ ಹೋಗ್ತಾ ಇರೋದ್ರಿಂದ ಹೌದು, ಎಸ್ ಅನ್ನೋದು ಕ್ಲಿಕ್ ಮಾಡಿ. ಹಾಸ್ಟೆಲರ ಇದ್ದರೆ ನೋ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಸೇವ್ ಕೊಡಿ. ಮತ್ತು ನೆಕ್ಸ್ಟ್ ಇದೆಯಲ್ಲ ಮೇಲ್ಗಡೆ, ಅದನ್ನೇ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ಗೆ ಹೋಗ್ತೀವಿ. ನೋಡಿ, ಇಲ್ಲಿ ನಾವು ಎಂಟ್ರಿ ಮಾಡಿರೋ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿ. ಎಲ್ಲದೂ ತೋರಿಸುತ್ತೆ, ನಾವು ಏನೇನು ಎಂಟ್ರಿ ಮಾಡಿದ್ದೀವಿ ಎಲ್ಲದೂ. ಅಲ್ಲಿ ಕೆಳಗಡೆ ಲಾಸ್ಟ್ ಒಂದು ಡಿಕ್ಲರೇಷನಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ಅದ್ರ ಕ್ಲಿಕ್ ಮಾಡಿ. ಚೆಕ್ ಬಾಕ್ಸ್ ಕ್ಲಿಕ್ ಮಾಡಿದ್ರೆ ಈ ಥರ ಮೆಸೇಜ್ ಬರುತ್ತೆ, "Your application will be paid only if Aadhaar seeded" ಅಂತ. ಆಧಾರ್ ಬ್ಯಾಂಕಿಗೆ ನಿಮ್ಮ ಸೀಡ್ ಆಗಿದ್ರೆ ಮಾತ್ರ ಅಮೌಂಟ್ ಬರುತ್ತೆ ಅಂತ. ಹೌದು. ಆಮೇಲೆ ಸಬ್ಮಿಟ್ ಅಂತ ಕೊಡಿ. ಓಕೆ ಕೊಟ್ಟಮೇಲೆ "Your scholarship application successfully" ಅಂತ ಬರುತ್ತೆ. ಇದನ್ನು ಪ್ರಿಂಟ್ ಮಾಡ್ಕೋಬೋದು. ಪ್ರಿಂಟ್ ಯಾವ ಥರ ಅಂದರೆ, ಮೇನ್ ಪೇಜ್ಗೆ ಹೋಗ್ಬಿಟ್ಟು ನೋಡಿ, ಇಲ್ಲಿ ಮೇಲ್ಗಡೆ ಒಂದು ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಅದು ನೋಡ್ಕೊಳ್ಳಿ. ನೋಡ್ಕೊಬಿಟ್ಟು ಪ್ರಿಂಟ್ ಅಂತ ಲಾಸ್ಟಲ್ಲಿ ಇದೆಯಲ್ಲ ಕೆಳಗಡೆ, ಅದ್ರ ಮೇಲೆ ಪ್ರಿಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಥರ ಪ್ರಿಂಟ್ ತೆಗೆದಿಟ್ಕೋಬೋದು. ಮತ್ತು ನಿಮಗೊಂದು ಮೆಸೇಜು ಬರುತ್ತೆ, ಏನಂದರೆ "Your scholarship application submitted successfully" ಅಂತ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.